ಇವತ್ತೇನು ನಮ್ಮ ಕಲ್ಯಾಣ Karnataka ಭಾಗದ ನಾಲ್ಕು ಜಿಲ್ಲೆಗಳಾದ ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ, ಈ ನಾಲ್ಕು ಜಿಲ್ಲೆಗಳಿಗೆ ಒಂದು ಜೀವನಾಡಿ, ಜೊತೆಗೆ ಮೂರು ರಾಜ್ಯಗಳಿಗೆ ಅಂದ್ರೆ Karnataka, ಆಂಧ್ರ ಮತ್ತು ತೆಲಂಗಾಣ, ಈ ಮೂರು ರಾಜ್ಯಗಳಿಗೆ ಒಂದು ಜೀವನಾಡಿಯಾಗಿರುವಂತ ಆ ತಾಯಿ ತುಂಗಭದ್ರಾ ನದಿಗೆ ಇವತ್ತೇನು ಪ್ರಮಾದ ಒದಗಿ ಬಂದಿದೆ. ಇವತ್ತೇನು ಈ ಹತ್ತೊಂಬತ್ತನೇ ಗೇಟು ಕುಸಿದು ಬಿದ್ದು ಮುರಿದೋಗಿರುವಂತ ಈ ಸಂದರ್ಭದಲ್ಲಿ ಕಳೆದ ವರ್ಷ ಮಳೆ ಇಲ್ದಂಗೆ ರೈತರು ಬಹಳ ದುಃಖದಲ್ಲಿ, ಬಹಳ ನೋವಲ್ಲಿದ್ರು. ಬೆಳೆ ಇಲ್ದಂಗೆ ಅವ್ರ ಇಡೀ ಜೀವನನೇ ಹೇಗೆ ಅನ್ನುವಂಥ ಒಂದು ಚಿಂತೆಯಲ್ಲಿರೋ ಸಂದರ್ಭದಲ್ಲಿ ಈ ವರ್ಷ ಅತ್ಯಂತ ಅದ್ಭುತವಾಗಿ ಆ ಮಳೆರಾಯನ ಕೃಪೆಯಿಂದ, ಆ ಭಗವಂತನ ಕೃಪೆಯಿಂದ ಒಂದು ದೊಡ್ಡ ಪ್ರಮಾಣದ ಮಳೆ ಬರೋದ್ರಿಂದ ಇವತ್ತೇನ್ ನಮ್ಮ ತುಂಗಭದ್ರಾ ನದಿ ತುಂಬಿ ತುಳುಕ್ತಾ ಇರುವಂತ ಈ ಸಂದರ್ಭದಲ್ಲಿ ಈ ಒಂದು ಅನಾಹುತ ಆಗಿರುವಂತದ್ದು. ಇದರಿಂದ ಇವತ್ತು ಏನು ನೀರಾವರಿ ತಜ್ಞರು ಹೇಳಿರೋ ಪ್ರಕಾರ ಅರವತ್ತೈದು ಟಿ ಎಂ ಸಿ ನೀರನ್ನ ಖಾಲಿ ಮಾಡಿದ್ರೆ ಮಾತ್ರ ಗೇಟ್ ರಿಪೇರಿ ಮಾಡುವಂತ ಒಂದು ಅವಕಾಶ ಇದೆ ಅಂತ ಹೇಳಿ. ಒಂದು ಕಡೆ ಇನ್ಫ್ಲೋ ಆಗ್ತಾ ಇದೆ ನೀರು ಸಿಕ್ಕಾಪಟ್ಟೆ, ಇನ್ನೊಂದು ಕಡೆ ಗೇಟ್ ರಿಪೇರಿ ಮಾಡುವಂತ ಸಂದರ್ಭ ಕಾಣಿಸ್ತಾ ಇಲ್ಲ. ಆದ್ರೆ ಇವತ್ತು ನಾವು ಈ ವಿಷಯದಲ್ಲಿ ರಾಜಕೀಯ ಮಾಡುವಂತ ಒಂದು ಅವಶ್ಯಕತೆ ಇಲ್ಲ. ಮೊದಲನೇ ಒಂದು ಪ್ರಾಮುಖ್ಯತೆ ಗೇಟ್ ಅನ್ನ ಇವತ್ತು ರಿಪೇರಿ ಮಾಡಬೇಕು. ಆ ರಿಪೇರಿ ಮಾಡುವಂತ ಒಂದು ವಿಚಾರದಲ್ಲಿ ವಿದೇಶಿ ಟೆಕ್ನಾಲಜಿ ಆದ್ರೂ ನಮ್ಮ ದೇಶದಲ್ಲಿರುವಂತ ಯಾವುದೇ ವಿದೇಶಗಳಿಗಿಂತ ಮೀರಿದ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ತಕ್ಷಣ ಅವ್ರನ್ನ ಕರೆಸಿ ಈ ನೀರನ್ನ ಅಟ್ಲೀಸ್ಟ್ ಇದನ್ನ ಸ್ಟಾಪ್ ಮಾಡ್ಲಿಕ್ಕೆ ಏನ್ ಪ್ರಯತ್ನ ಮಾಡ್ಬೋದು ಅನ್ನುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ Karnataka ರಾಜ್ಯ ಸರ್ಕಾರದ ಜೊತೆಯಲ್ಲಿ ಇನ್ನುಳಿದ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕು. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರ ಜೊತೆ ಹಿಂದೆನೆ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ನಾನು ನೋಡಿದೆ, ಇದು ಎಪ್ಪತ್ತು ವರ್ಷಗಳ ಡ್ಯಾಮ್ ಅಂತ ಹೇಳಿ. ಇವತ್ತು ಎಪ್ಪತ್ತು ವರ್ಷಗಳ ಡ್ಯಾಮು ಅಚಾನಕ್ ಆಗಿದೆ ಅಂತ ಹೇಳಿ ಅವ್ರು ಹೇಳಿರುವಂತ ಒಂದು ಮಾತು.
ಅಧಿಕಾರಿಗಳನ್ನಾಗ್ಲಿ ಸರ್ಕಾರವನ್ನಾಗ್ಲಿ ಯಾರನ್ನೂ ದೂಷಿಸಲ್ಲ, ಇದು ಅಚಾತುರ್ಯವಾಗಿ ಆಗಿರುವಂತ ಘಟನೆ ಅಂತ ಹೇಳಿ.
ನಾನು ತಮ್ಮಲ್ಲಿ ಒಂದೇ ಒಂದು ಪ್ರಶ್ನೆ, ಮಾಧ್ಯಮ ಸ್ನೇಹಿತರ ಮೂಲಕ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಒಂದೇ ಪ್ರಶ್ನೆ ಕೇಳ್ತೀನಿ. ನಾನು ಇವತ್ತಿರುವಂತ ಟೆಕ್ನಾಲಜಿ ಎಪ್ಪತ್ತು ವರ್ಷದ ಹಳೆ ಡ್ಯಾಮ್ ಇದಾಗಿದ್ರು ಕೂಡ ಇದಕ್ಕೆ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಕೆಲವೊಂದು ಟೀಮ್ಸ್ ನ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಜೊತೆಗೆ ಆನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂತ ಹೇಳಿ ಪ್ರತಿ ವರ್ಷ ಇದನ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳಿ ಸರ್ಕಾರದ ಕಡೆಯಿಂದ ನೂರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಆ ಆನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಯಾರಿಗೆ ಕೊಟ್ಟಿದ್ದು, ಇದಕ್ಕೆ ಜವಾಬ್ದಾರಿ ಅಂತೂ ಯಾರೋ ಒಬ್ರು ಇರ್ಬೇಕಲ್ಲ. ಜವಾಬ್ದಾರಿನೇ ಇಲ್ಲ ಅಂತೇಳಿ ಯಾರ ಮೇಲೆ ನಾವು ಯಾರ ಮೇಲೆ ಆರೋಪ ಹೊರಿಸೋದಕ್ಕೆ ನಾನು ಸಿದ್ಧ ಇಲ್ಲ ಅಂತಂದ್ರೆ ಇದ್ರ ಜವಾಬ್ದಾರಿ ಯಾರು ತಗೋಬೇಕು?
ಸರ್, ಈಗ ಮಿನಿಸ್ಟರ್ ಬಂದು ಸರ್ಕಾರ ಜವಾಬ್ದಾರಿ.
ಇವತ್ತು ನೂರಕ್ಕೆ ನೂರು. ಇವಾಗ ಇದಕ್ಕೆ ಮಾನ್ಸೂನ್ಗೆ ಮುಂಚೆನೆ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಸಮಯ ಇತ್ತು. ಯಾವ ಗೇಟ್ ಯಾವ ಸ್ಥಿತಿಯಲ್ಲಿದೆ, ಯಾವುದನ್ನ ನಾವು ರಿಪೇರಿ ಮಾಡಬೇಕು, ಯಾವುದಕ್ಕೆ ಏನಾದ್ರೂ ಸ್ವಲ್ಪ ತೊಂದರೆ ಇದ್ರೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಇದನ್ನ ಗಂಭೀರವಾಗಿ ತಗೋಬೇಕಾಗಿರುವಂತ ಒಂದು ವಿಚಾರ ಆಗಿತ್ತು ಇದು. ಇದಕ್ಕೆ ಖಂಡಿತವಾಗ್ಲೂ ಕೂಡ ಇದು ಅಚಾನಕ್ಕಾಗಿ ಅಚ ಆಗಿರುವಂತ ಒಂದು ವಿಚಾರ ಅಲ್ಲ. ಇದು ಬೇಜವಾಬ್ದಾರಿತನದಿಂದ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣುತ್ತೆ.
ಡಿ ಕೆ ಶಿವಕುಮಾರ್ ಸರ್ ಭೇಟಿ ನೀಡಿ ಏನು ಸಹ ಸಮಂಜಸ ನೀಡಲಿಲ್ಲ.
ಯಾಕೆಂತಂದ್ರೆ ಹೌದು
ಭೇಟಿ ನೀಡಿ ರೈತರ ವಿರುದ್ಧ ಈ ರೈತರಿಗೆಲ್ಲ ಹನ್ನೆರಡು ಲಕ್ಷ ಎಕರೆ ಈ ರೈತರ ಭೂಮಿ ಬೆಳೀತಾರ, ಇದನ್ನ ನಂಬಿದಾರ, ಕುಟುಂಬ ಸಾವಿರಾರು ಕುಟುಂಬಗಳು ಬದುಕ್ತಾ ಇದಾವ.
ನೋಡಿ, ಒಂದ್ ಮಾತು ಹೇಳ್ತಾ ಇದ್ದೇನೆ, ಇದು ನಾನು ಡಿ ಕೆ ಶಿವಕುಮಾರ್ ಮೇಲೆ ಹೌದು ಹೌದು ಹೌದು
ಬಟ್ ಈ ಸಚಿವರು ಬಂದ ಬಂದ ಪುಟ್ಟ ಹೋದ ಪುಟ್ಟ ಅಂತ ಮಾಡಿದ್ರೆ ಎಷ್ಟು ಸರಿ?
ಒಂದ್ ಮಾತು ಹೇಳ್ತೀನಿ ನೋಡಿ, ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ನಮ್ಮ ಭಾಗದ ರೈತರಿಗೆ ಏನೇ ಒಂದು ಅನ್ಯಾಯ ಆದ್ರೂ ಕೂಡ ನಾನು ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಕೇಳ್ತಾ ಇದ್ದೇನೆ, ನೀವು ಗ್ಯಾರಂಟಿಗಳು ಯಾವ ರೀತಿ ಪಡ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ. ಈ ಭಾಗದ ರೈತರು ಎರಡು ಬೆಳೆ ಆಗುತ್ತೆ ಅನ್ನುವಂತ ಒಂದು ಸಂತೋಷದಲ್ಲಿ ಎಲ್ರೂ ಇದ್ರು. ಇವತ್ತು ಇದರಿಂದ ಆಗುವ ಅನಾಹುತ ಅನ್ನ ಕೊಡುವಂತ ರೈತರಿಗೆ ಏನೇ ತೊಂದರೆ ಆದ್ರೂ ಕೂಡ ಆ ರೈತರಿಗೆ ಇವತ್ತು ಎರಡು ಬೆಳೆಗಳಿಗೆ ಸಂಬಂಧಪಟ್ಟು ಹಾಗೂ ನಷ್ಟದ ಹಣ ಆ ಮೊತ್ತ ಏನಿದೆ ಅದು ರಾಜ್ಯ ಸರ್ಕಾರ ಭರಾಯಿಸಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ.
ಕೊನೆಯದಾಗಿ ಏನ್ ಆಗ್ರಹ ಮಾಡ್ತೀರಿ ಸರ್?
ಎರಡನೇ ಮಳೆ ನೀರಿಲ್ಲ ಅಂದ್ರೆ ಪರಿಹಾರ ಕೊಡ್ಲೇಬೇಕಂತ.
ಪರಿಹಾರ ನೂರಕ್ಕೆ ನೂರು ನಮ್ಮ ರೈತರಿಗೆ ಆ ಎರಡು ಬೆಳೆಗಳ ಪರಿಹಾರ ಏನಿದೆ, ಅವ್ರೇನು ಆಸೆ ಇಟ್ಕೊಂಡಿದ್ರು, ಕಳೆದ ವರ್ಷ ತುಂಬಾ ನಷ್ಟ ಆಗೋಗಿದ್ದಾರೆ. ಈ ವರ್ಷ ರಾಜ್ಯ ಸರ್ಕಾರ ನೂರಕ್ಕೆ ನೂರು ಪರಿಹಾರ ಕೊಡ್ಬೇಕು ಅಂತೇಳಿ ಆಗ್ರಹ ಮಾಡೋದಲ್ಲ, ಅವ್ರೇನಾದ್ರೂ ಒಂದು ಚೂರು ಹಿಂದೇಟ್ ಹಾಕಿದ್ರು ಕೂಡ ಬಹಳ ದೊಡ್ಡ ಉಗ್ರ ಹೋರಾಟನೇ ಇದ್ರ ಪರವಾಗಿ ನಾವು ಮಾಡ್ಬೇಕಾಗುತ್ತೆ. ನಾವು ದೊಡ್ಡ ಪ್ರಮಾಣದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಇದು ಆಂಧ್ರ, Karnataka, ತೆಲಂಗಾಣ ಮತ್ತು ಕೇಂದ್ರ ಎಲ್ಲ ಮೆಂಬರ್ಗಳು ಕೂಡ ಈ ತುಂಗಭದ್ರಾ ಬೋರ್ಡ್ ಅಲ್ಲಿ ಇದ್ದಾರೆ.
ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಏನಾಗ್ಬೇಕು?
ಹಾಗಾಗಿ ತುಂಗಭದ್ರಾ ಬೋರ್ಡ್ ನ ನಿರ್ಲಕ್ಷ್ಯ ಇದಾಗಿರೋ ಕಾರಣ ಇದಕ್ಕೆ ಖಂಡಿತವಾಗ್ಲೂ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ನೀರಾವರಿ ತಜ್ಞರನ್ನ ಒಳಗೊಂಡು ಸಿಬಿಐ ಎಂಕ್ವೈರಿ ಇದಕ್ಕೆ ಆಗಲೇಬೇಕು. ಆದ್ರೆ ಮಾತ್ರ ಇದಕ್ಕೆ ನಿಜವಾಗ್ಲೂ ಕೂಡ, ಇಲ್ಲಾಂದ್ರೆ ನೂರಾರು ಕೋಟಿ ಸಾವಿರಾರು ಕೋಟಿ ಪ್ರತಿ ವರ್ಷ ಆನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂತ ಹೇಳಿ ಇವತ್ತು ಸರ್ಕಾರ ಖರ್ಚು ಮಾಡಿ ಇವತ್ತು ಈ ಸ್ಥಿತಿಗೆ ನಾವು ಬಂದಿದ್ದೀವಿ ಅಂತಂದ್ರೆ ಆ ಹಣದ ಒಂದು ದುರುಪಯೋಗ ಆಗಿರುವಂತ ಒಂದು ವಿಚಾರ, ನಿರ್ಲಕ್ಷ್ಯಗಳೇ ಇದಕ್ಕೆ ಖಂಡಿತವಾಗ್ಲೂ ಕೂಡ ಕಾರಣ ಆಗಿರುತ್ತೆ. ಇಲ್ಲ ಅಂತಂದ್ರೆ ಇವಾಗ ಎಂತ ಟೆಕ್ನಾಲಜಿ ಬಂದಿದೆ ರೀ ಇವತ್ತು. ಇವಾಗ ನಮ್ಮ ನೀರಾವರಿ ತಜ್ಞರು ಹೇಳ್ತಾ ಇದ್ರು, ಆಲ್ಮಟ್ಟಿ ಮತ್ತು ನಾರಾಯಣಪುರ ಡ್ಯಾಮ್ ವಿಷಯದಲ್ಲಿ ಸ್ಟಾಪ್ಲರ್ ಗೇಟ್ಗಳಂತೇಳಿ ವರ್ಲ್ಡ್ ಬ್ಯಾಂಕ್ ಸಹಕಾರದಿಂದ ಇವತ್ತು ಮಾಡಿದ್ದಾರೆ. ಇಂಥ ಅನಾಹುತ ಏನಾದ್ರೂ ಆದ್ರೆ ತಕ್ಷಣ ಆ ಸ್ಟಾಪ್ಲರ್ ಗೇಟ್ಗಳ ಮೂಲಕ ನೀರು ಹರಿದೋಗಿಲ್ದಂಗೆ ಅದನ್ನ ಬಂದ್ ಮಾಡುವಂತ ಒಂದು ಕೆಲಸಕ್ಕೆ ಈಗಾಗಲೇ ಮಾಡಿದ್ದಾರೆ. Thungabhadra dam ವಿಚಾರದಲ್ಲಿ ಕಳೆದ ಒಂದು ಒಂದೂವರೆ ವರ್ಷ ನಮಗೆ ಮಳೆ ಇದ್ದಿಲ್ಲ.
ಯಾಕೆ ಇದನ್ನ ಮುಂಚಿತವಾಗಿನೇ ಮುಂಜಾಗ್ರತಾ ಕ್ರಮವಾಗಿ ಯಾಕೆ ಇದನ್ನ ಕೆಲಸ ಮಾಡಿಲ್ಲ? ಮತ್ತೆ ಇದ್ರ ಈ Tungabhadra board annual maintenance contractors ಯಾರು ಅನ್ನೋದನ್ನ ಮಾಧ್ಯಮಗಳಿಗೆ ಇವತ್ತು ಸರ್ಕಾರ ಬಹಿರಂಗ ಪಡಿಸಬೇಕು. ಅವ್ರಿಗೆ ಎಷ್ಟು ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ, ಅದ್ರ ಫಲ ಇವತ್ತಿಂತ ದುರ್ಗತಿ ಬಂದಿದೆ. ಈ ಭಾಗದ ರೈತರ ಒಂದು ದುರ್ದೈವ ಅಂತ ನಾನು ಹೇಳ್ಬೇಕಾಗುತ್ತೆ. ಹಾಗಾಗಿ ಯಾರ ಮೇಲೆ ಕೂಡ ನಾವು ಜವಾಬ್ದಾರಿ ನಾನು ಹೊರಿಸೋಲ್ಲ, ರಿಪೇರಿ ಆಗ್ಬೇಕು ಅಷ್ಟೇ ಅಂತಂದ್ರೆ ಮುಗಿದೋಯ್ತಾ?